ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಇವತ್ತು ನಾನು ನಿಮಗೊಂದು ಬೆಸ್ಟ್ ರೆಸಿಪಿ ತಂದೀನಿ. ನಾ ಇದನ್ನು ಎದ್ರಲಿಂದ ಮಾಡೀನಿ ಅಂತಂದ್ರೆ ನೀವು ನಂಬಂಗಿಲ್ಲ. ಹೌದಾ, ನಾ ಇವತ್ತು ಇದನ್ನು ಸೋರೆಕಾಯಿಂದ ಮಾಡಾಕತ್ತೀನಿ. ಏಕ್ದಮ್ crispy balls within five to ten minutes ಒಳಗೆ ನಿಮ್ಗೆ ರೆಡಿ ಆಗ್ತೈತಿ. ಸೊ ನೋಡ್ರಿ, ಈ ಥರ ಒಂದು ದೊಡ್ಡ ಸೋರೆಕಾಯಿ ತೊಗೊಂಡೀನಿ ನಾನು. ಇದನ್ನು ಇದನ್ನು ಮೊದಲು ನೀಟಾಗಿ ತೊಳೆದ ಒರೆಸ್ಕೊಂಡು ಪೀಲ್ ಆಫ್ ಮಾಡ್ಕೊಂಡು ಬಿಡ್ರಿ. ಪೀಲ್ ಆಫ್ ಮಾಡ್ಕೊಂಡು ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ಕಟ್ ಮಾಡ್ಕೊಂಡ್ರಿ, ಯಾಕಂದ್ರೆ ಇದನ್ನು ನಾವು ಹೆಂಗೂ ಗ್ರೇಟ್ ಮಾಡೋರು ಅದೀವಿ. ಸೊ ನೋಡ್ರಿ, ಈ ಥರ ಉದ್ದುದ್ದಕ್ಕೆ ಇಟ್ಕೊಂಡು ಗ್ರೇಟ್ ಮಾಡಿರಿ, ಯಾಕಂದ್ರೆ ಒಳಗಿನ ಪಲ್ಪ್ ಇಟ್ಕೊಂಡು ನಾವು ಗ್ರೇಟ್ ಮಾಡಕತ್ರ ಬರಂಗಿಲ್ಲ. ಸೊ ಈ ಥರ ಉದ್ದು ಇಟ್ಕೊಂಡು ಗ್ರೇಟ್ ಮಾಡಿದ್ರೆ ನೋಡ್ರಿ, ಈ ಥರ ಉದ್ದುದ್ದ ಉದ್ದುದ್ದ ನಮ್ಗೆ ಸೋರೆಕಾಯ್ದು ತುರಿ ನಮ್ಗೆ ರೆಡಿ ಸಿಗ್ತಾವ. ಸೊ ಅದಾದಮೇಲೆ ಇಲ್ಲಿ ಒಂದು ಸ್ವಲ್ಪ ನೋಡ್ರಿ, ನಾನು ಮೆಣಸಿನ್ಕಾಯಿ ಒಂದು ಇಂಚಷ್ಟು ಶುಂಠಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ತೊಗೊಂಡು ಈ ಥರ ಸಣ್ಣಗೆ ಚಾಪ್ ಮಾಡ್ಕೊಳಕತ್ತೀನಿ. ಈಗ ಒಂದು ಕಡಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಧನಿಯಾ ಬೀಜ ಹಾಕೋರಿ. ಇಷ್ಟು ಹಾಕ್ಕೊಂಡು ಒಂದು ಚೂರು ಫ್ರೈ ಮಾಡಿರಿ. ಒಂದು ಸ್ವಲ್ಪ ಚಟಪಟ ಅಂತ ಅಂದ ತಕ್ಷಣ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿನ ಕೊಯ್ದು ಇಟ್ಕೊಂಡಿದ್ವಲ್ಲ ನಾನು, ಸೊ ನಾ ಅದನ್ನು ಹಾಕ್ಕೊಳಕತ್ತೀನಿ. ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಒಂದು ಸ್ವಲ್ಪ ಚಟಪಟ ಅಂದ ತಕ್ಷಣ ಇದು ಸೋರೆಕಾಯಿ ಏನಿರ್ತೈತಲ್ಲ ಇದನ್ನು ಕಂಪ್ಲೀಟ್ಲಿ ಹಾಕ್ಕೊಳಕತ್ತೀನಿ. ಇದು ಭಾಳ ನೀರಿನ ಅಂಶ ಇರ್ತೈತಿ. ಸೊ ಮೊದಲಿಗೆ ನಾವು ನೀರನ್ನೆಲ್ಲ ತಕ್ಕೋಬೇಕಂತ ಏನು ಅವಶ್ಯಕತೆ ಇಲ್ಲ, ನೀರು ಇರಲಿ, ತೊಂದರೆ ಇಲ್ಲ. ಇದನ್ನು ಒಂದರಿಂದ ಎರಡು ನಿಮಿಷ ಸಾಟೆ ಮಾಡ್ಕೊಂಡ್ರೆ ಸಾಕು. ಸೊ ನೋಡ್ರಿ, ಈ ಥರ ಆಗ್ತೈತಿ. ಈಗ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಬೇಕು ಆ್ಯಕ್ಚುಲಿ, ಬಟ್ ನನ್ನ ಕಡೆ ಇರಲಿಲ್ಲ. ಒಂದು ಎರಡು ಒಣ ಮೆಣಸಿನ್ಕಾಯಿ ಏನಿದ್ವಲ್ಲ ಅದನ್ನು ನಾನು ಮಿಕ್ಸರ್ನ್ಯಾಗ ಗ್ರೈಂಡ್ ಮಾಡಿ ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಅದನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಬಾಡಿಸ್ಕೋರಿ. ಒಂದು ನಿಮಿಷ ಆದ್ರೆ ಸಾಕು. ಆಮೇಲೆ ಒಂದು ಲೋಟದಷ್ಟು ನಾ ಇಲ್ಲಿ ನೀರು ಹಾಕ್ಕೊಳಕತ್ತೀನಿ. ನೀರು ಹಾಕ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋರಿ. ಇದು ಒಂದು ಸರ್ತಿ ಕುದಿ ಬರೋಕೆ ಶುರು ಆದ ತಕ್ಷಣ ಬಾಂಬೆ ರವೆ ಹಾಕ್ಕೊಳಕತ್ತೀನಿ ನಾನು ಒಂದು ಬಟ್ಲದಷ್ಟು. ಸೊ ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕೋಬೋದು. ಬಾಂಬೆ ರವೆ ಆ್ಯಕ್ಚುಲಿ ನಾವು ಉಪ್ಪಿಟ್ಟು ಏನು ಮಾಡ್ತೀವಲ್ಲ ಅದೇ ಥರನ ಆಗ್ತೈತಿ ಇದು ಸ್ಟಾರ್ಟಿಂಗ್ನಾಗ. ಸೊ ಬಾಂಬೆ ರವೆ ಹಾಕ್ಕೊಂಡು ಒಂದೆರಡು ನಿಮಿಷ ಇದು ಹದವಾಗಿ ಬೇಯೋ ಮಟ್ಟ ಬಿಟ್ಬಿಡ್ರಿ. ಒಂದು ಸ್ವಲ್ಪ ನೀರೆಲ್ಲ ಇಂಗಿದ ಮೇಲೆ ಕ್ರಿಸ್ಪಿನೆಸ್ಸಿಗೆ ನಾ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇಲ್ಲೇ ನೋಡ್ರಿ, ಒಂದು ಸ್ವಲ್ಪ ಬಿಸಿ ಇರ್ತೈತಲ್ಲ ಅಷ್ಟ್ರನ್ಯಾಗನ ಉಮ್ರುಗೊಳ್ಬೇಕಾದ್ರೆ ಇದನ್ನ ಹಾಕಿ ತಿರುಗಾಡಿಸಿ ಇದನ್ನು ನಾ ಈಗ ಒಂದು ತಟ್ಟೆಗೆ ತಕ್ಕೊಂಡು ಬಿಡ್ತೀನಿ. ಒಂದು ತಟ್ಟೆಗೆ ಒಂದು ಚೂರು ಎಣ್ಣೆ ಹಚ್ಕೊಂಡು ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಂಡು ಇದನ್ನು ಆರಾಕ ಬಿಟ್ಬಿಡ್ರಿ. ಕಂಪ್ಲೀಟ್ಲಿ ಇದನ್ನು ತಣ್ಣಗಾಗಕ್ಕೆ ಬಿಡ್ರಿ, ಏನೂ ತೊಂದರೆ ಆಗಂಗಿಲ್ಲ. ಆವಾಗ ನಾವು ಚೆನ್ನಾಗೆ ಉಂಡೆ ಕಟ್ಕೋಬೋದು. ಸೊ ಈ ಥರ ನೋಡ್ರಿ, ನಾನು ಪೂರಾ ಆರಿಸ್ಕೊಳಕತ್ತೀನಿ. ಒಂದು ಐದು ನಿಮಿಷ ಅಂದ್ರೆ ಇದು ಆರ್ಕೋತೈತಿ. ಆಮೇಲೆ ಇದನ್ನು ಈ ಥರ ನೋಡ್ರಿ, ಎಲ್ಲ ಒಂದೇ ಜೀವ ಮಾಡ್ಕೊಳ್ಳೋ ಹಂಗೆ ಕೈಯಿಂದ ನೀಟಾಗಿ ಕಲಸ್ರಿ. ಅಕಸ್ಮಾತ್ ಕೈಗೆ ನಿಮ್ಗೆ ಅಂಟಾಕತ್ತೈತಂದ್ರೆ ಏನೂ ವರಿ ಮಾಡಬೇಡ್ರಿ. ಒಂಚೂರು ಎಣ್ಣೆ ಹಾಕ್ಕೊಂಡು ಕೈನ ಒಂದು ಸ್ವಲ್ಪ ಗ್ರೀಸ್ ಮಾಡ್ಕೊಂಡು ನೀವು ಉಂಡೆ ಥರ ಮಾಡ್ಕೊತ ಹೋಗ್ಬಿಟ್ರೆ ಸಾಕು, ಜಬರ್ದಸ್ತ್ ಬರ್ತೈತಿ. ಎಲ್ಲೂ ಕೈಗೆ ಅಂಟಂಗಿಲ್ಲ, ಏನಿಲ್ಲ. ಸೊ ಈ ಥರ ನಿಮಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜಿಂದನ ಮಾಡ್ಕೋರಿ. ಯಾಕಂದ್ರೆ ಇದು ಆಲ್ರೆಡಿ ಬೇಯಿಸಿದಿರ್ತೈತಿ ಮತ್ತು ಮ್ಯಾಲಿಂದ ಕರಿತೀವಲ್ಲ ನಾವು. ಸೊ ಯಾವುದೋ ಒಂದು ವಸ್ತುನು ಹಸಿ ಉಳ್ದೈತಿ ಅಥವಾ ಸರಿ ಬಂದಿಲ್ಲ ಅನ್ನೋ ಟೆನ್ಷನ ಇರಂಗಿಲ್ಲ. ಆಲ್ರೆಡಿ ಎಲ್ಲ ಬೆಂದಿರೋ ಅಂಥ ವಸ್ತುಗಳು ಅದಾವ.
ಸೊ ಈ ಥರ ನೋಡ್ರಿ, ನಾನು ಬಾಲ್ಸ್ ಎಲ್ಲ ರೆಡಿ ಮಾಡ್ಕೊಂಡೀನಿ. ಎಷ್ಟು ಸಖತ್ ಕಾಣತ್ತಾವಲ್ಲ. ಒಂದು ಸೋರೆಕಾಯಿನಾಗ ಎಷ್ಟು ನೋಡ್ರಿ, ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತರ ಮ್ಯಾಲೆ ನಂಗೆ ಬಾಲ್ಸ್ ರೆಡಿ ಆಗ್ಯಾವ. ಈಗ ಇದ್ರ ಮೇಲೆ ನಾವು ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಚ್ಕೊಳಕತ್ತೀನಿ. ಇದನ್ನು ಹಿಟ್ಟಿನಾಗ ಕಲ್ಸ್ಬಿಟ್ರೆ ಒಳಗೆ ಹೋಗ್ಬಿಡ್ತಾವ. ಸೊ ಮ್ಯಾಲಿಂದ ಹಚ್ಕೊಂಡ್ರೆ ಭಾಳ ಟೇಸ್ಟ್ ಇರ್ತೈತಿ. ಸೊ ಈಗ ನೋಡ್ರಿ, ಎಣ್ಣೆ ಕಾದೈತಿ, ನಾನು ಸೈಡ್ ಬೈ ಎಣ್ಣೆ ಇಟ್ಟಿದ್ದೆ. ಈಗ ಒಂದೊಂದು ಬಾಲ್ಸ್ನ ನಾ ಇಲ್ಲಿ ಹಾಕ್ಕೊಳಕತ್ತೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ, ಓವರ್ಲೋಡ್ ಮಾಡಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ಒಂದೇ ಸರ್ತಿ ಕಡ್ಚಿಗೆ ಹಾಕಾಕ ಹೋಗಬ್ಯಾಡ್ರಿ. ಯಾವತ್ತೂ ಒಂದು ಸರ್ತಿ ಕಡಾಯಿನ ಅಳಗ್ಯಾಡಿಸ್ರಿ. ಒಂದು ಎರಡು ನಿಮಿಷ ಆದ ತಕ್ಷಣ ಅದು ಒಂದು ಸ್ವಲ್ಪ ಫ್ರೈ ಆಗೈತೆ ಅಂತ ಅನ್ನಿಸ್ತೈತಲ್ಲ, ಅವಾಗ ನೀವು ಚಮಚೆಯಿಂದ ತಿರುಗಿಸಿದ್ರೆ ಸಾಕು. ಇಲ್ಲಾಂದ್ರೆ ಬಾಲ್ ಒಡಿತೈತಿ, ಇಲ್ಲಾಂದ್ರೆ ಒಂದಕ್ಕೊಂದು ಅಂಟ್ಕೊಂಡಂಗೆ ಅನ್ನಿಸ್ತೈತಿ. ನೋಡ್ರಿ, ಒಂದಕ್ಕೊಂದು ಒಟ್ಟ ಅಂಟ್ಕೊಂಡಿಲ್ಲ, ಎಕ್ದಮ್ ಎಷ್ಟು ಮಸ್ತ್ ಕಾಣಕತ್ತಾವಲ್ಲ ಇವು ಬಾಲ್ಸ್. ಅದು ಒಡೆಯಂಗಿಲ್ಲ, ಒಳಗೆ ಬೆಂದಿಲ್ಲ ಅನ್ನೋ ಟೆನ್ಷನ್ ಬೇಡ, ಬೇಯಿಸಿದ್ದನ ಇರ್ತೈತಿ. ಆರಾಮಾಗಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ನೀವು ಇದನ್ನು ಕರಿತಾ ಹೋಗ್ರಿ. ಒಂದು ಮಸ್ತ್ ಗೋಲ್ಡನ್ ಕಲರ್ ಬರ್ತೈತಲ್ಲ, ಅಲ್ಲಿ ಮಟ ನೀವು ಕರ್ಕೊಂಡ್ರೆ ಸಾಕು. ನೋಡ್ರಿ, ಎಕ್ದಮ್ ಕ್ರಿಸ್ಪಿ ಬಾಲ್ಸ್ ರೆಡಿ ಆಗ್ಯಾವ. ಇದನ್ನ ನೀವು ಸೋರೆಕಾಯಿಂದ ಮಾಡಿರಂತಂದ್ರೆ ಯಾರೊಬ್ಬರು ನಂಬಂಗಿಲ್ಲ, ಅಷ್ಟು ಜಬರ್ದಸ್ತ್ ಇರ್ತೈತಿ, ಹಂಗೆ ಹೆಲ್ದಿನೂ ಇರ್ತೈತಿ. ಸೊ ಗೋಲ್ಡನ್ ಫ್ರೈ ಮಾಡಿ ತಕ್ಕೋರಿ. ಈಗ ನಾ ಎರಡನೇ ಬ್ಯಾಚ್ ಹಾಕೊಳತ್ತೀನಿ. ವೈಸ್ ವರ್ಸ ಹಿಂಗೆ ಮಾಡ್ಕೊಂತ ಹೋಗ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಲ್ಲಾನು ಫ್ರೈ ಮಾಡ್ಕೋರಿ ನೀವು. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ, ನೋಡಾಕು ಮಸ್ತ್, ತಿನ್ನಾಕೂ ಮಸ್ತ್. ಹೆಂಗೂ ಮಳೆ ಶುರು ಆಗೈತಲ್ರಿ, ಹಿಂಗೆ ಏನಾರ ಹೆಲ್ದಿ ರೆಸಿಪೀಸ್ ಮಾಡ್ಕೊಂಡು ತಿನ್ಕೊಂತೀರಿ. ಸೊ ಇದನ್ನು ನಾನು ಈ ಒಂದು ಚಟ್ನಿ ಜೊತೆ ಈಗ ಸರ್ವ್ ಮಾಡ್ತೀನಿ. ಇದು ಚಟ್ನಿ ರೆಸಿಪಿ ಬೇಕಂದ್ರೆ ಇದು ಹರಬರ ಕಬಾಬ್ ಒಳಗೆ ನಾ ಇದ್ರದ್ದು ರೆಸಿಪಿ ಹಾಕೀನಿ. ಸೊ ನೀವು ಅಲ್ಲಿ ಚೆಕ್ ಮಾಡಿರಿ. ಇವು ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ. ಎಷ್ಟು ಮಸ್ತ್ ಸೌಂಡ್ ಬರತೈತಲ್ಲ. ಇವ ಎಕ್ದಮ್ ಕ್ರಿಸ್ಪಿ, ಎಕ್ದಮ್ ಟೆಂಪ್ಟಿಂಗ್ ಇರ್ತಾವ. ಬೇಕಂದ್ರೆ ನೀವು ಇದನ್ನು ಟೊಮೆಟೊ ಕೆಚಪ್ನಾಗೂ ಸರ್ವ್ ಮಾಡ್ಬೋದು, ಇಲ್ಲಾಂದ್ರೆ ಚಾ ಜೊತೆನೂ ಹಂಗೆ ತಿನ್ಬೋದು. ಯಾವುದಕ್ಕಾದ್ರೂ ಇದು ಬೆಸ್ಟ್ ಐತಿ. ಮತ್ತು ಅದ್ರನ್ಯಾಗು ಸೋರೆಕಾಯಿಂದ ಮಾಡೀವಂದ್ರೆ ಯಾರೂ ನಂಬಂಗಿಲ್ಲ. ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಡಿಲಿಷಿಯಸ್ ಅದಾವ. ಸೊ ಈಗ ನೋಡ್ರಿ, ನಾವು ಒಂದು ನಿಮ್ಗೆ ಮುರಿದು ತೋರಿಸ್ತೀನಿ ಎಷ್ಟು ಸಖತ್ ಬಂದೈತಿ. ಇದ್ರನ್ಯಾಗ ಬೇಕಂದ್ರೆ ನೀವು ಚೀಸ್ ಆ್ಯಡ್ ಮಾಡ್ಕೋಬೋದು, ಎಕ್ದಮ್ ಚೀಸ್ ಬಾಲ್ಸ್ ಥರ ಕಾಣಿಸ್ತಾವ. ಹೋಪ್ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಮತ್ತೆ ಮುಂದೆ ಸಿಗ್ತೀನಿ. ಬಾಯ್.